ನಮಸ್ಕಾರ gamers, welcome back to another video of solo versus squad video. So ಇವತ್ತಿನ solo vs squad ಮತ್ತೊಮ್ಮೆ ಪೀಕ್ನ್ಯಾಗ ಬರ್ರಿ, ಇಲ್ಲಿ ಏನಾಕೈತೆ ನೋಡೋಣ. ಸೊ ಗೈಸ್, ಇವತ್ತು ಪೀಕ್ನ್ಯಾಗ ಇಳ್ದೇನಿ, ಏಟಿ ಎಸ್ ಸಿ ಟಿ ಸಿಕ್ಕೈತಲ್ರಿ. ಇಳ್ತಾ ಇಳ್ತಾ ಎಂ ಪಿ ಫೋರ್ಟಿ ಒಗ್ಗೋ ನೋವುನ್ ಯಪ್ಪ, ಇವ್ರು ಯಾರು ಅಪ್ಪ ಪುಣ್ಯಾತ್ಮರು ಈಗ ಇಳತ್ತಾರಲ್ಲ ಇವ್ರು. ಹಾಂ, ನಾ ಇಳಿದು ಹದಿನೈದು ಸೆಕೆಂಡ್ ಆದ್ಮೇಲೆ ಇಳಿದು ಇವು ಈ ಕಡೆದೆ ಅಲ್ಲಿ ಹೋದಾರೋ ಮಾರ್ರೆ, ಅವ ಪಾರಾದ ಇವು ನೋಡಿಲ್ಲ. ಹುಲಿ ಕನ್ಯಾ ಯಾವ ಸಿಗ್ಲಿಲ್ಲ ಹುಲಿಗೆ, ಇಲ್ಲಕ್ಕಿಲ್ಲ ಉಪ್ಪಿ ಇದೊಂದು ನಾಲ್ಕು ಉಪ್ಪಿ. ಯಪ್ಪ ಯಪ್ಪ ಯಪ್ಪ, ತಡಿಯೋ ಕಾಕ ತಡಿಯೋ ಮಾರಾಯ, ಏನು ಹೊಡೆದು ಬಿಡ್ತೀಯೇನೋ ಮಾರಾಯ ನನಗೆ. ಹಾಂ, ತಡಿಯೋ ತಡಿಯೋ ಸ್ವಲ್ಪ ಬರ್ರಿಲಿ, ಎರಡು ಕಿಲ್ ಸಿಕ್ತ. ಯಪ್ಪ, ಇವು ಭಾಳ ಕಾಡತಾನ್ರಿ ನನಗೆ. ನಿಂತಿದ್ದ ಅಂತ ನನಗೆ ಈ ಏನು ಯಾವ್ದ್ರಿದ ಕಾರ್ ನೈಂಟಿ ಏಟು ಏನೋ ತೊಗೊಂಬಂದು ಹೊಡ್ಯಾತಾನ್ರಿ. ಓ ಯೋ, ನೋವು ಒಂದೇ ಬುಲೆಟ್ ಇತ್ತು, ಅದು ಹತ್ತಲಿಲ್ಲ ನೋಡು ಅವಂಗ. ಪಾ ಸಿಗಿರೋ ಮಾರ, ಇಲ್ಲಿಂದ ಹಿಂದೆ ಓಡ್ಬೇಕ್ರಿ ಗೈಸ್, ಯಾಕಂದ್ರೆ ನಮ್ಮ ಕಡೆ ಎಂ ಪಿ ಫೋರ್ಟ್ಯಾಗೂ ಬುಲೆಟ್ಸ್ ಇಲ್ಲ, ಇದ್ರಾಗೂ ಬುಲೆಟ್ಸ್ ಇಲ್ಲ. ಬರ್ರಿ ಇಲ್ಲಿ ಟ್ರೋಜನ್ ತೊಗೊಂಡಿನಿ, ಟ್ರೋಜನ್ ತೊಗೊಂಡು ಹ ಒಂಬತ್ತಕ್ಕೆ ಒಂಬತ್ತು ಹ್ಯಾಶ್ ಬಿಡವನ ಈಗ ತೆಲಿಗಿಲಿಗೆಟ್ರ ಇಲ್ಲಿ. ಹಾಂ ಬರ್ರಿ guys, S C T bullet ಸಿಕ್ತ. ಈಗ ಸೀದಾ ಹೋಗುಂ ಬರ್ರಿ ಇಲ್ಲಿ. ಏ ಎಲ್ಲದೀವೋ ಕಾಕ ನೀ? ಹಾಂ, ರಿವೈವ್ ಮಾಡತ್ತಿಲ್ಲ ಕಾಕ? ಎಕ್ಕಡೆ ಕಾಕ ಎಕ್ಕಡೆ? ಏ ಏ ಯೋ ಯೋ ಯಪ್ಪ ಯಪ್ಪ ಯಪ್ಪ, ತಡಿಯೋ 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 ಯೋ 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 ಹನಿ ಸಿಂಗರ್ ಅಪ್ಪ. ಮತ್ತು ಇನ್ನೊಮ್ಮೆ ರಿವೈವ್ ಮಾಡಿದ್ದೆ ನೋಡ್ರಿ ಯಾರಿಗೂ, ಆದ್ರೆ ನನ್ನ ಕಡೆ ಹೀಲ್ ಇಲ್ರಿ ಗೈಸ್. ಏನಾಕೈತೆ ನೋಡೋಕೆ ಬರ್ತೈತಿ. ಬಟ್ ಇಲ್ಲಿ A C sorry S C T ಎಲ್ಲ ಊಡ್ಸ್ಬೇಕಾರೆ ತೊಗೊಂಡೇನಿ. ಈಗ ಊಡ್ಸ್ಬೇಕಾರ್ಲಿ ಎನಿಮಿ ಎಲ್ಲದ ನೋಡೋಣ ಬರ್ರಿ, ಅವ್ನ್ ಮತ್ತೆ ಹೊಡಿ ಅವ್ನು ಅವ್ನು ಬಿಡೋದು ಬೇಡ್ರಿ. S C sorry S C T change ಮಾಡೀನಿ. ಇಲ್ಲಿ ಆ ಇಲ್ಲ ಅದ ನೋಡ್ರಿ ಎನಿಮಿ. ಏ ಕಕ ಕಕ ಏ ಹೇ ಓಹೋ ಡೆಡ್ ಪೋಲ್. ಇಲ್ಲಿ ಎರಡು ಟೀಮ್ ವೈಪೌಟ್ರಿ ಗೈಸ್. ನಮ್ದು ನಾಲ್ಕು ಕಿಲ್ ಆಗೈತಿ. ಟ್ವೆಂಟಿ ಸೆವೆನ್ ಮೆಂಬರ್ಸ್ ಇನ್ನೂ ಎಲ್ಲ ಅದಾರ, ಎಲ್ಲದಾರ ನೋಡೋಣ ಬರ್ರಿ ಅವ್ರಿಗೆ. ಸೊ ಗೈಸ್, ಇಲ್ಲಿ ಯಾರು ಸ್ಯಾಂಟಿನೋ ಹಾಕೇನ್ರಿ. ಸ್ಯಾಂಟಿನೋ ಬಂದ ಬಂದ ಬಂದ. ಏ ಹುಲಿ, ರಾಜ ಹುಲಿ, ಎಕಡೆ ಎಕಡೆ? ಏ ಇಷ್ಟು ಮಾಕ ಅವನ ಹೆಸರು ರಾಜ ಹುಲಿ. ಉಗ್ಗೋ ನೋವು ಏನಿದು ಮಿರಾಕಲ್? ಹಾಂ, ನಾ ಹಂಗ ರಾಜ ಹುಲಿ ಕರ್ದ ಖರನ್ ರಾಜ ಹುಲಿ. ಹೆಬ್ಬುಲಿ ಬಿಡ್ಪ ನೀ, ಹೇ ಮೆಚ್ಚಬೇಕು ನಿನಗೂ. ಹೌದಲ್ಲಿ ಮಗನ, ಭದ್ದರ ಮಗನ. ಬರೀ ಗೈಸ್, ಇಲ್ಲಿ ಅಂದ್ರೆ ಐದು ಕಿಲ್, ಬರೀ ಇಪ್ಪತ್ತು ಮೆಂಬರ್ಸ್ ಅದಾರಲ್ರಿ. ಏನು ಎಷ್ಟು ಕಿಲ್ ಹಾಕೈತ್ರಿಪ್ಪ ಇದ್ರ? ಹಾಂ, ಬರ್ರಿ ಗೈಸ್, ಇಲ್ಲೂ ಫೈಟ್ ಆಗತೈತಿ. ಏನು ಮತ್ತು ಪೀಕ್ನಾಗ ಎನಿಮಿ ಅದಾರೋ ಇಲ್ಲೋ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗೈತಿ. ಏ ಕಾಕಾ, ಓ ಮೈ ಗಾಡ್, ಮಡಿಚಿ ಹಾಕ. ಅಯ್ಯೋ ಸ್ಯಾಂಟಿನು ಇಲ್ಲೇ ಬಿಟ್ಟ, ಎಲ್ಲೋದ ಓಡಿ ತಗೋ ಅವ್ನು ಏನು ಮರೆ. ಸ್ಯಾಂಟಿನು ಬಂದು ಭಾಳ ತಲೆ ಕೆಡಿಸ್ಬಿಟ್ಟೈತಿ ರೀ ನನಗಂತೂ. ಹಾಂ, ಈ ಕಡೆ ಹೊಡಿ ಅಂದ್ರೆ ಆ ಕಡೆ ಹೋಗಿರ್ತಾನೆ, ಆ ಕಡೆ ಹೊಡಿಬೇಕಂದ್ರೆ ಈ ಕಡೆ ಹೋಗಿರ್ತಾನೆ. ನಾವು ಏನು ಮಾಡ್ಬೇಕು ರೀ ಗೈಸ್? ಸತ್ತ ಹೋಗ್ಬೇಕ್ರಿ ಅವ್ರ ಕೈಯಾಗ. ಹಾಂ, ಈ ಈಗ ಡಬಲ್ ಟೈಮ್ ಆ್ಯಕ್ಟಿವೇಶನ್ ಬಂದೈತಿ ರೀ ಅದ್ರದ್ದು. ಈ ಕಡೆ ಹಾಕಿದ್ರೆ ಆ ಕಡೆ ಹೊಕ್ಕಾನ, ಮತ್ತೆ ಆ ಕಡೆಯಿಂದ ಈ ಕಡೆ ಬರ್ತಾನೆ, ಮತ್ತೆ ಆ ಕಡೆಯಿಂದ ಆ ಕಡೆ ಹೊಕ್ಕಾನ. ಯಪ್ಪ ಯಪ್ಪ, ಈ ಡಬಲ್ ಆ್ಯಕ್ಟಿವೇಶನ್ ಮುಗಿದ ತನಕ ನಮ್ಮ ಚಡ್ಡಿ ಹರಿದ ಹನ್ನೆರಡು ಆಕೈತಿ. ಬರ್ರಿ ಗೈಸ್, ಅವ ಎಲ್ಲಿ ಹೋದ ಅಂತ ತಿಳಿಲಿಲ್ಲ ನನಗೆ. ಮ್ಯಾಲೆ ಹತ್ತಿದವನು ಕೆಳಗೆ ಬಂದನು, ನನ್ನ ಕುಂಡ್ಯ ಕಡೆ ಬಂದನು, ಎಲ್ಲಿ ಹೋದವ ಅಂತ ತಿಳಿಯತಿರಿ ನನಗಂತೂ. ಬರ್ರಿ ಇಲ್ಲಿ ಎನಿಮಿ ಎಲ್ಲಿದ್ರು ಬರಬೇಕಾ, ಬರತ್ತಾನ. Let's go guys. ಏ ಇಲ್ಲ ತಾನ ಅನ್ಕೊಂಡಿದ್ದೆ ಕಾಕಾ ನಿನಗ ಬಾವಾ.
ಬಾ ಬಾ ಬಾ. ಅಯ್ಯೋ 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 ಅಯ್ಯೋ, ಹಾಂ ರಶ್, ಹಾಂ ಹಾಂ ರಶ್, ಹಾಂ ರಶ್. ಬರ್ರಿ ಗೈಸ್, ಇಲ್ಲಿ ಇನ್ನೊಂದು ಟೀಮ್ ವೈಪೌಟ್ ನಮ್ದು ಆರು ಕಿಲ್. Let's go. ಮತ್ತೆ ನೀವೆಲ್ಲದಾರ ನೋಡ್ಕೊಂಬರು ಬರ್ರಿ. ಸೊ ಗೈಸ್, ಇಲ್ಲಿ ಹಿಟ್ ಲಿಸ್ಟ್ ಮಾಡ್ಕೊಂಡು ನೀನು ಹಿಟ್ ಲಿಸ್ಟ್ ಇಲ್ಲಿ ತೋರ್ಸತೈತಿ, ಬಟ್ ಇಲ್ಲಿ ಫುಲ್ ಸ್ಕ್ವಾಡ್ ಐತ್ರಿ. ಯಪ್ಪ ಯಪ್ಪ ಯಪ್ಪ, ತಪ್ಪು ಮಾಡಬಾರ್ದು ಮಾರ್ಯಾನ, ಇನ್ನು ತಪ್ಪು ಮಾಡಿದ್ರೆ ಹೇತ್ ಬಿಡ್ತಾನ. ಏ ಸಗಿರೋ ಮಾರ್ಯ, ಹೇಳ್ತಾರೆ ಇಲ್ತಾರೆ ಹಿಂದೆ ಓಡೋನ್ ತಡ್ರಿಪ್ಪ. ಹಾಂ, ತಪ್ಪು ಮಾಡಿದ್ರೆ ಹೇತ್ ಹೇಳ್ತೇನೆ ನಾ, ಪಕ್ಕ ಪತಕ್ ಅಂತ ಹೇತ್ ಬಿಡ್ತಾನೆ ನೋಡಿ ಚಡ್ಡ್ಯಾಗ. ಅವ್ನು ಅವನು ಏನೋ ಅಂತಾರಲ್ರಿ, ಸ್ವಲ್ಪ ತಪ್ಪು ಮಾಡಿದ್ರು ಭಾಳ ಪಶ್ಚಾತ್ತಾಪ ಪಡೋದಾಕೈತ್ರಿ ಗೈಸ್. ಬರ್ರಿ ಅಲ್ಲಿ ಸ್ವಲ್ಪ ನೋಡೋಣ್ರಿ, ಹಿಂಗೆ ಕಿಲ್ ಚೋರಿ ಏನ್ರಿ ಇಂಥವು ಸಿಕ್ಕ್ರೆ ಸಿಚುವೇಶನ್ ತೊಗೊಂಬಿಡೋಣ. ಯಾಕಂದ್ರೆ ನನ್ನ ಕಡೆ ಎಸ್ ಕೇಸ್ ಐತ್ರಿ, ಫೈಟ್ ಮಾಡುವಂಥದ್ದು ಏನು ಅವಶ್ಯಕತೆ ಇಲ್ಲ ನನ್ನ ಅಂದಾಜ್ಲಿ. ಇಲ್ಲ ಸಾಯೋದು ಪರಿಸ್ಥಿತಿ ಆಕೈತಿ. ಬರಬ್ಬರ ನಮ್ಮ ನಶೀಬ ಗಾಂಡು ಐತಿ ಮೊದ್ಲು. ಹಾಂ, ಯಪ್ಪ ಯಪ್ಪ, ಏನು ಏ ನಂದ ಗಾಡಿ ತೊಗೊಂಡು ನನಗೆ ಹೊಡ್ಯಾಕ ಬಂದೀನಿ? ಅಲ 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 ಬಾಡ್ಕೋ. ಹಾಂ, ಈ ಐತು ಬಿಡಬಾ ನಿಂದು. ಹಾಂ, ಮುಕ್ಳ ಯಾರು ಹೆಂಗೆ ಹೊಡಿಬೇಕ್ಲಿ ನಿನ್ಗೆ? ಹಾಂ, ಎಲ್ಲಿ ಆಯ ಹೊಡೆದ್ರಲಿ ಅವಂಗ, ಹೊಡೆದ್ರಲಿ. ಏ ಕಾಕ, ನಂದು ನಂದು ಕಿಲ್ಲದ ಕಾಕ. ಎಸ್ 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 ಎಸ್, ನಿಮ್ಮ ಅಜ್ಜಿ ಪಿಂಡ. ಈ ಕಿಲ್ ಚೋರಿ ಬರ್ರಿ ಇಲ್ಲಿ ಗೈಸ್. ಇವ್ ಕೆ ಟ್ವೆಂಟಿ ಫೈವ್ ಪ್ರಥಮ್ ಮತ್ತು ಸಾಯಿ ಏನ್ರಿ ಇವ್ರು? ಅವಾಗಿಂದ ಈ ಮೋಜ್ ಕಳ್ಸಾತಾರಿಪ್ಪ ಇವ್ರು ಅವ್ರು. ಬರ್ರಿ ಗೈಸ್, ಇಲ್ಲಿ ನಾವು ಯಾರ್ದು ಕಿಲ್ ಚೋರಿ ಮಾಡ್ಕೊಂಡೇವಿ ಗೊತ್ತ್ರಿ ನಿಮಗೆ? ಹಾಂ, ನಮ್ಮ ಹಿಟ್ಲಿಸ್ದ ಒಂದು ಕಿಲ್ ಚೋರಿ ಮಾಡ್ಕೊಂಡೇವಿ. ಹಾಂ, ಬರ್ರಿ ಆತ್ ಬರ್ರಿ, ಇಲ್ಲಿ ನಮ್ದು ಏಳು ಕಿಲ್, ಇನ್ನೂ ಇಪ್ಪತ್ತು ಮೆಂಬರ್ಸ್ ಅದಾರ. ಹಾಂ, ಬರ್ರಿ ಗೈಸ್, ಏನಾಕೈತಿ ನೋಡುಮ್ ಬರ್ರಿ. ಏನಾಗುದು ಬಿಡು, ದೇವ್ರಿಗೆ ಬಿಟ್ಟಿತ್ತಪ್ಪ. ಆದ್ರೆ ಇಲ್ಲಿ ಇನ್ನೊಬ್ಬ ಏ ಕಿಲ್ ಚೋರಿ ಕಿಲ್ ಚೋರಿ ಕಿಲ್ ಚೋರಿ ಓಪಿ ಗಾಯ್ಸ್, ಇಲ್ಲಿ ಇನ್ನೊಂದು ಕಿಲ್ ಚೋರಿ. ಹಗ್ಗ ನಾವು ಅವ್ರು ಹೆಂಗೆ ಈಗ ಫ್ರಸ್ಟ್ರೇಟೆಡ್ ಆಗಿರ್ತಾರ ಹೇಳ, ಸಿಕ್ಕಿಗ್ರ ಕೊಂದೋಗಿತಾರ ನನಗೆ ಅವ್ರು. ಎರಡೆರಡು ಕಿಲ್ ಚೋರಿ ಅವರು. ಯಪ್ಪ, ಎಂಟು ಕಿಲ್ ಅವ್ನು ಅವ್ನು ಪಿಂಡ ಇಷ್ಕಿ ಮಾಕ. ಬರ್ರಿ ಇಲ್ಲಿ ಮಜಾ ಮಜಾ ಮಾಡೋಣ ಬರ್ರಿ ಈಗ ಅವ್ನು ಅವ್ನು. ಹಾಂ, ಏನೋ ಹೇಳ್ರಿ ನಾವು ಭಾರಿ ಮಷ್ಕಿರಿ ಬಂತು ನೋಡ್ರಿ ಇದು ಮ್ಯಾಚ. ಅವ್ ಎಲ್ಲ ಅದಾನ ಹಿಟ್ಲಿದಾವಂತೂ ಮುಂದೂ ಬರಾತಿಲ್ಲ ಹಿಂದೂ ಬರಾತಿಲ್ಲ. ಬರ್ರಿ ಅವ್ರು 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 ಕರ್ಕೊಂಡ ಬರೋನ್ ಬರ್ರಿ ಆ ಕಡೆ. ಕರೀದ್ ಗಿರೀದ್ ಸೀನ್ ಇಲ್ಲ ಗೈಸ್, ನಾನ ಹೊಂಟೆ ಬರ್ರಿ. ಆಯ್ತು ಹಸು ಆತ ಇದು ನೋಡಿದು ಹುಲಿ. ಹಾಂ, ಹ್ಞೂ, ಇಲ್ಲೇ ಇಳಿತಲ್ಲೋ ಕಾಕ. ಯಪ್ಪ ಯಪ್ಪ, ಇವು ಬಂದ ಅಲ್ಲೋ ಮಾರ್ರೆ. ಏ ಏ ಏ ಇಬ್ರಿಬ್ರು ಅದಾರ ಇವ್ರು. ಏ ಹೇಳ್ಬೇಕಿಲ್ಲೋ ಕಾಕ ನಾ. ಅಯ್ಯೋ ಶಿವ ಅರ್ಪಣ ಮಸ್ತು ಆತಲ್ಲಿ ಇಲ್ಲಿ ಹೋತ್ ತಗೋ ತಗೋ ತಗೋ. ಹ್ಞೂ, ಅವ್ನು ಹೆಂಗೆ ಹೊಡಿತಾನ ನೋಡೋ. ಯಪ್ಪ, ಈ ಕಡೆನು. ಏ ಕಾಕ ತಡಿ, ಓ ಬಾ ಯಪ್ಪ, ಅದು ಸರಿ ಕರೆಕ್ಟ್ ಟೈಮಿಗೆ ಇದು ಬಂತ್ರೀಪ, ಅದು ಚಲೋ ರೀಪ. ಹೇ ಬ ಯಪ್ಪ ಯಪ್ಪ, ಎಷ್ಟು ಮಂದಿರು ನಿಮ್ಮವ್ರು? ನೀವು ಎಷ್ಟು ಮಂದಿ ಅದಿರು ನೀವು? ಏನು ಮರೆ, ಹತ್ತು ರೂಪಾಯಿಗೆ ರೆಡ್ ಬುಲ್ ನಿಮ್ಮವ್ರು ಎಷ್ಟು ಜನ ಬರ್ತಿರು ಒಬ್ಬಂಗ? ಹೊಟ್ಟಿಗೆ ಅನ್ನ ತಿಂತಿರು, ಹೇಳಿ ತಿಂತಿರು ಮರೆ. ಬರೀ ಇಲ್ಲಿ ಹಿಟ್ಲಿ ಸ್ಟೀಕ್ ಹೊಡ್ಕೊಂಡು ನಮ್ದು ಹನ್ನೊಂದು ಕಿಲ್ ಆಗೈತ್ರಿ ಇಲ್ಲಿ. ಅದು ಸರಿ ಟೈಮಿಗೆ ಅದು ಇದಾತ್ರಿಪ್ಪ, ಕಿರೀಟ ಬ್ಲಾಸ್ಟ್ ಆತ, ಅಲ್ಲಿ ಹೀಲ್ ಪೂರ ಆತ. ಬಟ್ ಇಲ್ಲಿ ಯಾರೋ ಎನಿಮೆ ಅದಾರ, ಇನ್ನೊಬ್ಬ ಕೆಳಗಿಂತ್ರ ಅವನು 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 ಒಬ್ಬ ಪಿಡ ಇಲ್ಲಿ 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 ಅದ ನೋಡ್ರಿಪ್ಪ. ತಡ್ರಿ ತಡ್ರಿ ತಡ್ರಿ, ಇವನ್ ಕಡೆ ಏನು ಫೋರ್ ಲೆವೆಲ್ ವೆಸ್ಟ್ ಗಿಷ್ಟ ಎಲ್ಲ ಅದಾವ್ರಿ ಇವರು. ಓ ಹೋ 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 ಕಾಕ, ಎಷ್ಟು ತಿಂಡಿ ಇರ್ಬೇಕು ಅಟ್ಟ ಇರ್ಬೇಕು ಕಾಕ. ನೀ ಹೊಡಿತೀನಿ ಹೊಡಿತೀನಿ, ನಂದು ಕಿಲ್ ಚೋರಿ ಮಾಡಬೇಡ. ಯಾರವ ಪೀಕಿಂದ್ರ ಯಾವ ಭಾಳ ಎಣ್ಕ ಕಿಲ್ ಚೋರಿ ಮಾಡೋದ ನಂದು? ಯಾಕಪ್ಪ ತಿಂತಿ ತಿನ್ಬೇಕೇನ ಕೊಡಕ? ಹಾಂ, ಬಾಡ್ಕೋ ಬರ್ರಿ ಗೈಸ್, ಇಲ್ಲಿ ನಮ್ಮದು ಹನ್ನೆರಡು ಕಿಲ್, ಇನ್ನು ಹತ್ತೊಂಬತ್ತು ಮೆಂಬರ್ಸ್. ಬರ್ರಿ, ಈಗ ಜಾಸ್ತಿ ಕಿಲ್ ಮಾಡ್ಬೇಕ್ರಿ ಈಗ. ಇಷ್ಟು ಪ ಸಮೀಪ ಬಂದೆ ಅಂದ್ಮೇಲೆ ಮಾಡುಮ್ ಬರ್ರಿ.
ಸೊ ಗೈಸ್ ಇಲ್ಲಿ ಇದು ಕ್ಲಾಕ್ ಟವರಿಗೆ ಬಂದಿರಿ, ಬಟ್ ಇಲ್ಲಿ ಎನಿಮಿ ಸಿಕ್ಕಾರ್ರಿ ನನಗೆ. ಬಟ್ ಇವ್ನು ಪೂರ ಡ್ಯಾಮೇಜ್ ಐತಿ. ಉಪ್ಪಿ ಉಪ್ಪಿ ಇವ್ ನಾಕ ಡ್ಯಾಡಿ ಡ್ಯಾಡಿ ಬಾಬಾ ನಿನ್ನ ಅಜ್ಜಿ ಪಿಂಡ ಡ್ಯಾಡಿ ಅಂತ ಮಡಿಚ್ ಕುಂಡ್ಯಾಗ ಹಾಕೋ ಅವ್ನು ಡ್ಯಾಡಿ. ಏನು ಹೆಸರು ಇಟ್ಕೋತೀರು? ಒಂದಕ್ಕೊಂದು ಸೂಟ್ ಇರುದಿಲ್ಲ, ಬೂಟ್ ಇರುದಿಲ್ಲ, ಏನು ಮಾರ್ರೆ. ಇನ್ನೊಬ್ಬ ಎನಿಮಿ ಅದಾನ್ರಿ ಗೈಸ್ ಇಲ್ಲಿ. ನಮ್ದು ಹದಿಮೂರು ಕಿಲ್ ಇಲ್ಲಿಂತ್ರ ಹೆಂಗೆ ತೊಗೊಂಡೆ ನೋಡ್ರಿ ನಾ ಕಿಲ್. ಹಾಂ, ಶಾಣೆ ಅದೀನಿ ರೀ, ನಾ ಶಾಣೆ ಅದೀನಿ. ಬರೀ ಗೈಸ್ ಇಲ್ಲಿ ಪೂರ ಪೂರ ಸ್ಕ್ವಾಡ್ ಇರ್ಬೇಕು ನನ್ನ ಅಂದಾಜ್ಲಿ, ಯಾಕಂದ್ರೆ ಹದಿನೇಳು ಮೆಂಬರ್ಸ್ ಅದಾರ ಇನ್ನೂ. ಹಾಂ, ಫ್ಯಾಕ್ಟ್ರಿ ಆಗಿಲ್ಲ, ಪೋಚಿನಾಕ್ನಾಗಿಲ್ಲ, ಮತ್ತೆ ಎಲ್ಲದಿರು ನಿಮ್ಮೂರು? ಇಲ್ಲೇ ಇರ್ಬೇಕು ನೀವು, ಇಲ್ಲೇ ಇರ್ತೀರಿ ನೀವು. ಹಾಂ, ಬಂದೆ ನಾನು ಬಂದೆ ಅಂದ್ರೆ ನಿಮ್ದು ಐತಿ ಈಗ. ಹಾಂ, ಹಣೆ ಬಾರ ಚೇಂಜ್ ಮಾಡ್ತೀನಿ ನಿಮ್ದು. ಬರ್ರಿ ಗೈಸ್, ಲಾಸ್ಟ್ ತನಕ ನೋಡ್ರಿ ವಿಡಿಯೋ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿದ್ರೆ ಮಾಡ್ಕೊಂಡ್ ಬರ್ರಿ. ಫಟಾಫಟ ನೋಡ್ಕೊಂಡ್ ಬರ್ರಿ, ಎನಿಮಿ ಎಲ್ಲದಾರ ನೋಡ್ಕೊಂಡ್ ಬರ್ರಿ. ಬರ್ರಿ, ಎಲ್ಲಿದ್ ಹೊಕ್ಕಿ? ಹಾಂ, ಎಲ್ಲಿ ಎಲ್ಲದಾರ ಇವ್ರೆ ಅಟ್ಟರು? ಏ ಕಾಕಾ, ಮತ್ತೊಮ್ಮೆ ಯಾರೋ ಇಳ್ದಲ್ಲು ರಿಷ್ಕಿಮ್ಮ ಕಾಕ ಯಾವ ಲೇವ? ಅಲ್ಲ ಅಲ್ಲ ಯಾರ್ಲಿ ಇವ? ಇಲ್ಲ ಅದೇನು ಕಾಕ, ಇಲ್ಲ ಅದೇನಿ. ಮತ್ತು ಡ್ಯಾಡಿ ಆಯುಷಿ ನಿಮ್ಮ ಅಜ್ಜಿ ಪೆಂಡ ಎದಕ್ಕೆ ರಿವೆಂಜ್ ತಗೋತೀಯ? ಹ್ಮ್ ಕುಂಡ್ಯಾಗ ತಿಂಡಿ ಇರೋದಿಲ್ಲ, ಎದಕ್ಕೆ ಬರ್ತೀರಂತೆ ನಾ. ಇವ್ ನೋಡಿವ ಇವ್ ಟೀಮೇಟ. ಹಾಂ, ಹೌದಲ್ಲ, ಎಮ್ ಟೆನ್ ತೊಗೊಂಬಂದೆ ಅಂದ್ರೆ ಹೊಡೆದು ಬಿಡವ ನೀ. ಹಾಂ, ಹೊಡೆದು ಬಿಡವ. ಏ ಏನ್ಲೇ ನೀವು? ಹಾಂ, ಭ್ರಮೆನಾಗಿರ್ತೀರಲ್ಲಿ ಇಪ್ಪತ್ನಾಲ್ಕು ತಾಸು. ಬರ್ರಿ ಗೈಸ್, ಇಲ್ಲಿ ಹದಿನೈದು ಕಿಲ್, ಇನ್ನು ಹದಿನಾಲ್ಕು ಮೆಂಬರ್ಸ್ ಅದಾರಿಪ್ಪ. ಎಷ್ಟು ಕಿಲ್ ಆಗ್ಬೋದು ರೀ ನಂದು? ಈಗ ಮಿನಿಮಮ್ ಒಂದು ಆರು ಏಳು ಕಿಲ್ ತೆಗೆದ್ರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಕಿಲ್ ಹಾಕಾವ್ರಿ ನಂದು. ಬರ್ರಿ ಗೈಸ್, ಎಸ್ಟಿಮೇಷನ್ ಹಾಕುವಂತ ಇಲ್ಲಿ ಬರ್ರಿ. ಮತ್ತೆ ನೀವು ಎಲ್ಲದಾರು ನೋಡ್ಕೊಳ್ಳೋನು. ಇಲ್ಲೇ ಸ್ಟಾಪ್ ಮಾಡಿದ್ರೆ ಮತ್ತೆ ಭಾಳ ಹೊಡ್ತು ಬೀಳ್ತೈತಿ. ಕಿಲ್ ಮಾಡಬೇಕಾ ಈಗ? ಬರ್ರಿ ಗೈಸ್. ಸೊ ಗೈಸ್, ಎಲ್ಲರೂ ಗನ್ ಸ್ವಿಚ್ ಆತ್ ನೋಡ್ರಿ ಕಾಕಂದ. ಏ ಕಾಕ, ಇವ್ ಆಫ್ಲೈನ್ ಹೋದಲ್ರಿ ಈಗ್ರಿ ಇದ್ದ. ಅಲ್ಲಿ ಇಲ್ಲಿ ಇಲ್ಲಿ ಏನಪ್ಪಾ ಬುಲ್ಲು ಬುಲ್ಲು ಬುಲ್ಬುಲ್ಲು ಭಾರಿ ಖತರ್ನಾಕ್ ಟೀಮ್ ವೈಪೌಟ್ ಮಾಡೇನ್ರಿ ಗೈಸ್. ಈಗ ಮೇನ್ ಟೀಮ್ ಇತ್ತದ ನಂದು ಅಂದಾಜ್ಲಿ, ಭಾರಿ ಸ್ಕ್ವಾಡ್ ಇತ್ತದ. ಓಹೋ, ಈ ಗನ್ ಗನ್ ಸೌಂಡ್ ಕೇಳಿ ಬಂದ್ ಬಿಡವ ಎನ್ನಿ. ಅಲ್ಲಿ ಇಲ್ಲಿ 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 ಈ ಯಾ ಟೀಮು ಮಾರೇ ಪ್ಲೇಯರ್? ಹಾಂ, ಹೊಟ್ಟಿಗೆ ಅನ್ನ ತಿಂತೀರು, ಸಗಣಿ ತಿಂತೀರು ಮಾರೇ ನೀವು. ಬರ್ರಿ ಗೈಸ್, ಇಲ್ಲಿ ನಿಮ್ದು ಹದಿನೇಳು ಕಿಲ್ ಆಗೈತಿ. ಮತ್ತೆ ನಿಮ್ ಈ ಹತ್ತು ಜನ ಅದಾರ. ಬರ್ರಿ, ಇವು ನೋಡ್ರಿ ಇಲ್ಲಿ ಫೈಟ್ ಆಡತ್ತಾರ ಕಾಕಾಗಳು. ನನಗೆ ಕರೀಲಾರ್ದ ಹೆಂಗೆ ಫೈಟ್ ಆಡ್ತಿರು ಮರೇ ನೀವು? ಮನಸ್ಸರ ಹೆಂಗೆ ಆಕೈತಿ ನಿಮಗೆ? ಒಪ್ಪಿ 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 ಯಪ್ಪ, ಫೈವ್ ಲೆವೆಲ್ ವೆಸ್ಟ್ ಐತು ಏನು ನಿನ್ನ ಕಡೆ? ಬರ್ರಿ ನಲ್ವತ್ತು ನಲ್ವತ್ತು ಎಸ್ ವಿ ಡಿ ವಾಯ್. ಯಪ್ಪ, ಮೆಚ್ಚಬೇಕು ನೋಡಿ ನಿನಗೆ. ಬಾ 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 ಬಾ, ನಲ್ವತ್ತು ನಲ್ವತ್ತು ಡ್ಯಾಮೇಜ್ ಕೊಡಾಕತ್ತು ಮರೆ. ಬರೀ ಇಲ್ಲಿ ಭಾರಿ ಡ್ಯಾಮೇಜ್ ಕೊಡ್ತೀನಿ. ಅವ್ವ, ಡ್ಯಾಮೇಜ್ ಆ ನಮ್ ಬಿತ್ತೋಂಗ ಎರಡು ಫ್ಲ್ಯಾಶ್ ಫ್ರೀಜ್ಲಿ ಡ್ಯಾಮೇಜ್ ಭಾರಿ ಖತರ್ನಾಕ್ ಬಿದ್ದೈತಿ. ಬಟ್ ಇವು ನೋಡ್ರಿ ಪಾಪ ನಶೀಬ ಗಾಂಡು ಐತ್ರಿ ಅವಂದು. ಏ ಏ ಏ ಏ ಏ ಯಾರು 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 ಕಾಕ, ಯಾಕು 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 ಹುಲಿ? ಬರೀ ಇಲ್ಲಿ ಹಿಂದೆ ಹೋಗುನ, ಇಲ್ಲಾಂದ್ರೆ ಪಜಿತಿ ಆಕೈತಿ ನಮ್ದು. ಇನ್ನೊಬ್ಬ ಇಬ್ರು ಅದಾರಲ್ಲಿ, ನನ್ಗೆ ಗೊತ್ತೈತಿ. ಏ ಕಾಕ, ರಶ್ ಗಿಶ್ ಕಾಕ ನಮ್ಮ ಕಡೆ ಬ್ಯಾಡ ಕಾಕ. ಏ ಏ ಬೇಡ ಬೇಡ, ಈ ಎಟ್ಟು ಹೊಡಿಬೇಕು ನಿನಗೆ? ಬರ್ರಿ ಗೈಸ್, ಇಲ್ಲಿ ನಮ್ದು ಹತ್ತೊಂಬತ್ತು ಕಿಲ್ಲು, ಇನ್ನೂ ಎಂಟು ಮೆಂಬರ್ಸ್ ಅದಾರ. ಏನು ರಿವೈವ್ ನಡೆಯತೈತ್ರಿ ಅವನು ಅವನು ಮ್ಯಾಚ್ನ್ಯಾಗ? ಹಾಂ, ಏನವನ್ ರಿವೈವ್?
ಬರ್ರಿ ಗೈಸ್, ಮತ್ತೆ ಎನಿಮಿ ಎಲ್ಲದಾರ ನೋಡ್ಕೊಂಬರು. ಸೊ ಗೈಸ್, ಎನಿಮಿ ಇಲ್ಲದಾನ ಇವ್ ನೋಡ್ರಿ ಮನಿ ಮೇಲೆ ಹತ್ತಿ ಹೊಡ್ಯಾತನ. ಉಪ್ಪಿ ಇವ್ ಗೋಜೋ ಬಾಯ್ ಹೋದ ಇಲ್ಲಿ ಗೋಜೋ ಬಾಯ್ ಗೊಚ್ಕೊಂತ. ಹಾ ಗೊಚ್ಕೋಬಿಡು ಗೊಚ್ಕೊಂಬಿಡು ಮುಕ್ಳ್ಯಾಗ. ಹಾ ಬರ್ರಿ ಗೈಸ್, ಇಲ್ಲಿ ನಮ್ದು ಒಂದು ನಾಕ್ ಮಾಡೀನಿ. ಬಟ್ ಇಲ್ಲಿ ಎಷ್ಟು ಜನ ಎನಿಮಿ ಅದಾರ್ರಿ? ಬರ್ರಿ ಇಲ್ಲಿ ನಮ್ಮ ಕಿಲ್ ಸಿಕ್ ನಮಗ. ಈಗ ಟೆನ್ಷನ್ ತಗೊಳ್ಳೋದಿಲ್ಲ. ಬಟ್ ಇಲ್ಲಿ ಭಾಳ ಜನ ಅದಾರ್ರಿ. ಹಾಂ ಅರ್ಧ ಹನ್ನೆರಡು ಆಕೈತ್ರಿ. ಇಲ್ಲಿ ಇಲ್ಲಿ ನಾ ಥರ್ಡ್ ಪಾರ್ಟಿ ಮಾಡ್ಬೇಕ್ರಿ. ಹಾಂ ಭಾಳ ಚಂದ ಥರ್ಡ್ ಪಾರ್ಟಿ ಮಾಡ್ಬೇಕು, ಅಂದಾಗ ಜೀವನ ಸಾರ್ಥಕ ಆಕೈತ್ರಿ. ಇವ್ ನೋಡ್ರಿ ಅವ ಹುಕೋಂಗದವ. ಅಲ್ಲಿ ಇಲ್ಲಿ ಇಲ್ಲೂ ಅದಾರಲ್ಲೂ. ಆಹಾ ಬಾರಿ ಬಿಡು ಕಾಕ. ಹಾಂ ಏನು ಕಾಕ, ಒಂದ ಬುಲೆಟ್ನಾಗ ಉಳ್ದಿಯಲ್ಲೋ, ಒಂದು ಬುಲೆಟ್ ತಿಂದು ಸಾಯ್ಬಾರ್ದಾಗಿತ್ತ. ಓಪಿ ಓಪಿ let's go. ಇಲ್ಲಿ ನಮ್ದು ಕಿಲ್ ಚೋರಿ ಒಂದು ಒಪ್ಪಿ ಟ್ವೆಂಟಿ ಒನ್ ಕಿಲ್ಸ್ ಆತಲ್ಲೋ. ಇಲ್ಲಿ ಒಂದು ಕಿಲ್ ಚೋರಿ ಒಪ್ಪಿ ಕಸರ್ನಾಗ ಕಿಲ್ ಚೋರಿ ಆತಲ್ಲೋ ಮಾರೆ. ಬರ್ರಿ ಬರ್ರಿ, ಇವ್ ನೋಡು ಕಾಕ. ಏ ಇಲ್ಲದೇನು ಇಲ್ಲಿ ಹಲಿ ಏನಪ್ಪಾ ಮೊಹಮ್ಮದ್ ಅಲಿ, ಈ ಕಡೆ ನೋಡು ಹಿಂದೆ. ಇವು ಎಲ್ಲಿಯೂ ಲೀಪ ಇವು. ಏ ಬಾಂಬ್ ಲಾಂಚರ್ ಗಿಮ್ ಲಾಂಚರ್ ಏನು ತೊಗೊಂಡಿಲ್ಲ ರೀ ಗೈಸ್. ನಾ ಬರೀ ಇಪ್ಪತ್ತೊಂದು ಕಿಲ್ ಆಗೈತಿ ನಂದು ಬರೀ ಅಂತೆ ನೋಡಮ್ ನೋಡ್. ಭಾರಿ ಖತರ್ನಾಕ್ ಕಿಲ್ ಆಗೈತ್ರಿ. ಈಗ ಆರಾಮ್ ಭೂಯ ಮಾಡ್ಬೇಕ್ರಿ. ಎಲ್ಲದೀಪ ಕಾಕ ಎನಿಮಿ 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 ಎಲ್ಲದಿರು ನಿಮ್ಮವ್ರು ಬರ್ರಿ. ಹಾಂ ಬರ್ತೀರಿ ಇಲ್ಲಿ ಇವತ್ತೆ? ಆ ಗನ್ ಅವನು ಐತಿ ಇಲ್ಲದ ಏನು ಮರ. ಹಾಂ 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 ಬರ್ರಿ, ಇವಂಗು ಡ್ಯಾಮೇಜ್, ಇವ್ ನಾಕ್ ಇವ್ ನಾಕ್ ಇವ್ ಪೂರ ಕಿಲ್ ತೊಗೊಳ್ ಬರ್ರಿಪ್ಪ. ಅಬ್ಬಾ ಬರ್ರಿಪ್ಪ, ಕಿಲ್ ಸಿಕ್ತ. ಆ ಕಡೆ ಈ ಕಡೆ ಅಂತರ ಎನಿಮಿ. ಹ್ಮ್ ನೋಡೇನ್ ನೋಡೇನ್ ಕಾಕ, ನೀ ಎಟ್ಟು ಕಿಸದ್ರು ಅಟ್ಟ ಮ್ಯಾಲ್ ಜಿಗಿತೇನ ಜಿಗಿ, ಅವಾಗ ಕೊಟ್ಟ ಬಿಡ್ತೇನೆ ಕೊಟಗ. ಓಹೋ ಕಲಾವಿದರ ಹಿಂಗಿರ್ತಾರ ನೋಡಪ್ಪ. ಉದ್ದಲೆ ಮಗನ ಗನ್ ಇಲ್ಲ ಅಂದ್ರು ಹೊಡ್ಯಾಕ ಎಟ್ರ ತಿಂಡಿ ಇರ್ಬೇಕು ಇವಂಗ. ಗನ್ ಈಗೀಗ ತಾಜಾ ತಾಜಾ ಇಳ್ದ ಈ ನಮನಿ ನಕರೆ ಒಂದ ಭೂತಣಿಕೆ. ಬಾಲಿಯಲ್ಲಿ ಮುಂದೆ ಮಂಗ್ಯಾನ ಮಗನ ಎಟ್ಟೈತಿ ನಿಂದ? ಹಾಂ ತಗೋ ತಗೋ ಹೆಡ್ ಶಾಟ್. ಹಾಂ ನೀ ಎಟ್ಟಲೆ ನಿಂದ ಎಟ್ಟಲೆ? ಹಾಂ ಕಿಂಗ್ ಪ್ರಿನ್ಸ್ ಅಂತ, ಪ್ರಿನ್ಸೇ ಕಿಂಗ್ ಪ್ರಿನ್ಸೇ. ಹಾಂ ಬಾರಿ ಗೈಸ್, ಇಲ್ಲಿ ನಮ್ದು ಇಪ್ಪತ್ತ್ ಮೂರು ಕಿಲ್ ಆಗೈತಿ. ಬಟ್ ಗೈಸ್ ಇಲ್ಲಿ ಮ್ಯಾಲ ಹೋಗುಂಬರ್ರಿ, ಇಲ್ಲ ಅಂದ್ರೆ ತ್ರಾಸ ಆಕೈತಿ. ಬಟ್ ಇವ್ರು ನೋಡ್ರಿಪ್ಪ, ಇವ್ರು ಕೆ ಟ್ವೆಂಟಿ ಫೈವ್ ಪ್ರಥಮ ದೇವು ಮತ್ತು ಸೈ ಏನು ಕಾಡತ್ತಾರಿಪ್ಪ. ಇಮೋಜ್ ಮೇಲೆ ಇಮೋಜ್, ಇಮೋಜ್ ಮೇಲೆ ಇಮೋಜ್ ಅಂತ ತಲೆನ ಕೆಡ್ಸ್ಯಾರ ನೋಡ್ರಿ ಇವ್ರು ಅವ್ರು. ಹಾಂ ಬರ್ರಿ ಗೈಸ್, ಇಲ್ಲಿ ಕೆಳ ಈ ಕಡೆ ಯಾರೋ ಫುಡ್ಸತ್ ಬರತೈತಿ ನನಗೆ. ಹಾಂ ಇಲ್ಲೊಂದು ಲೈನ್ ವೈನ್ ಹಚ್ಚೋಬಿಡಮ್ ಬರ್ರಿ. ಈ ಕಡೆ ಎನಿಮಿ ಬಂದಾನೇನ್ರಿ ಮತ್ತೆ? ನನಗೆ ಹಂಗ ಅನ್ಸತೈತಿ. ಹೌದ್ರಿ, ಸುರೇಶ್ ಕಿಮ್ಮ ಹಾಕ ನನಗೆ ಫುಡ್ ಸ್ಟೆಪ್ ಸ್ವಲ್ಪ ಬಂದಂಗೆ ಆತ್ರಿಪ್ಪ. ಹಾಂ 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 ಕಾಕಾ ರಿವೈವ್ ಮಾಡೇ ಬಿಟ್ಟ ಅವ್ನು ರಿವೈವ್. ಹಾಂ I ನಾಕೆ ವಿ ಐ ಪಿ ಬಾಬಾ. ಅಯ್ಯೋ ಇಲ್ಲೂ ಎನಿಮಿ. ಉಪ್ಪಿ ಉಪ್ಪಿ ಬರೀ ಒಂದೇ ಎನಿಮಿ. ಏ bullet O P, let's go team wipeout. But ಮ್ಯಾಲಿಂತ್ರ ಇನ್ನೂ ಎನಿಮಿ. ಓ ಮೈ ಗಾಡ್, ಇಲ್ಲಿ ಇಪ್ಪತ್ತೈದು ಕಿಲ್, ಇನ್ನೂ ಎರಡು ಕಿಲ್ ಅಂದ್ರೆ ಇಪ್ಪತ್ತೇಳು ಕಿಲ್ ಪ್ಲಸ್ ಭೂಯಿ ಹಾಕೈತ್ರಿ ಗೈಸ್. ಮ್ಯಾಲೆ ಹೊಡಿಬೇಕ್ರಿ ಇವ್ರಿಗೆ. ಹಾಂ ಏ ಪ್ಲೀಸ್ ಕಾಕಾ, ಪ್ಲೀಸ್ ಕಾಕಾ, ಸಾಯ್ರು ನಿಮ್ಮವ್ರು ಪ್ಲೀಸು, ನಿಮ್ಮ ಕಾಲು ಮುಗಿತೀನಿ. ಇವ್ ಒಂದ ಬುಲೆಟ್ ಹೋಗ್ ಗೋನು ಅವ್ನು ಒಂದ ಬುಲೆಟ್ ಹೊಡೀರು. ಏಶ್ ಕಿಮ್ಮ ಕಾಕ. ಏ ಏ ಏ ಏ ಏ ಏ ಯಪ್ಪ ಯಪ್ಪ ಯಪ್ಪ, ಈ ಇವ್ ಯಾಕೆ ಶಾಣೆ ಅದಾನ್ರಿ ಇವ? ಅವಾಗಿಂತ್ರ ಕೆಳಗೆ ಬೀಳಾತೀನಿ, ಹೊಡಿದ್ ಬಿಟ್ಟು ಈಗ ಹೊಡಿತಾನ. ಕಿಂಗ್ ಪ್ರಿನ್ಸ್ ಮತ್ತೆ ನೀ ಕಿಂಗ್ ಆಗ ಏನೋ ಆಗ ಎಲ್ಲದಿಯೋ ನೀ ಕಾಕ? ಓ ಲೂಟ್ ಬಾ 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 ಬುಧನ, ನೀ ಲೂಟ್ ಹೊಡಿತೀಯಲ್ಲು ಕಾಕ. ಬಾರ್ರಿ ಗೈಸ್, ಇಲ್ಲಿ ನಮ್ದು ಇಪ್ಪತ್ತೇಳು ಕಿಲ್ ಪ್ಲಸ್ ಬುಯ ಆಗೈತಿ. ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೇನೆ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ ಬೈ, ಟೇಕ್ ಕೇರ್ ಅನ್ಕೊಂಡು thanks for watching. Jai Karnataka. ಮತ್ತೊಂದು ಗೈಸ್, ವರ್ಲ್ಡ್ ರೆಕಾರ್ಡ್ ಇದ್ದು ಇಪ್ಪತ್ತೇಳು ಕಿಲ್ಸ್. ಬೇರೆಯವ್ರು ಯಾರು ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಓಕೆ.